ನಾಲ್ಕನೇ ತರಗತಿ ಕನ್ನಡ ಪಾಠ ಹನ್ನೆರಡು, ಪ್ರವಾಸ ಹೋಗೋಣ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಉತ್ತರ ಮತ್ತೊಮ್ಮೆ, ಮಕ್ಕಳೆಲ್ಲರೂ ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಪ್ರಶ್ನೆ ಎರಡು, ಪ್ಲಾಟ್ಫಾರಂ ಎಂದರೇನು? ಉತ್ತರ, ಪ್ಲಾಟ್ಫಾರಂ ಎಂದರೆ ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ಮತ್ತೊಮ್ಮೆ, ಪ್ಲಾಟ್ಫಾರಂ ಎಂದರೆ ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ಪ್ರಶ್ನೆ ಮೂರು, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ ನಾಲ್ಕು, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕುಬುಕು ಚುಕುಬುಕು ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಉತ್ತರ, ರೈಲು ಚುಕುಬುಕು ಚುಕುಬುಕು ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಮುಖ್ಯ ಪ್ರಶ್ನೆ ಎರಡು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂದು, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳ ಬೆಟ್ಟದಲ್ಲಿರುವ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುವುದರಿಂದ ಬೆಳಗೊಳ ಬೆಟ್ಟದ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಉತ್ತರ ಮತ್ತೊಮ್ಮೆ, ಬೆಳಗೊಳ ಬೆಟ್ಟದಲ್ಲಿರುವ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುವುದರಿಂದ ಬೆಳಗೊಳ ಬೆಟ್ಟದ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಪ್ರಶ್ನೆ ಎರಡು, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳ ಸೌಲಭ್ಯಗಳಿರುತ್ತವೆ. ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳ ಸೌಲಭ್ಯಗಳಿರುತ್ತವೆ. ಮುಖ್ಯ ಪ್ರಶ್ನೆ ಮೂರು, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದು, ನಿಮ್ಮದು ಯಾವೂರು ಮಕ್ಕಳೇ? ಯಾರು ಈ ಮಾತನ್ನು ಕೆನಡಿಯು ಹೇಳಿದರು. ಯಾರಿಗೆ? ಮಕ್ಕಳಿಗೆ ಹೇಳಿದರು. ಎರಡು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು ಈ ಮಾತನ್ನು ಮಕ್ಕಳು ಹೇಳಿದರು. ಯಾರಿಗೆ? ಮಧುಗೆ ಹೇಳಿದರು. ಮೂರು, ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಈ ಮಾತನ್ನು ಕಾರ್ತಿಕ್ ಹೇಳಿದನು. ಯಾರಿಗೆ? ಮಕ್ಕಳಿಗೆ ಹೇಳಿದನು.
ಮುಖ್ಯ ಪ್ರಶ್ನೆ ನಾಲ್ಕು, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಸರಿಯಾದ ಪದಗಳನ್ನು ಆರಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಆಯ್ಕೆಗಳು ಪ್ರಯಾಣಕ್ಕೆ, ಪ್ರವಾಸಕ್ಕೆ, ಕೆಲಸಕ್ಕೆ, ಸ್ಥಳಗಳಿಗೆ. ಸರಿಯಾದ ಆಯ್ಕೆ ಎರಡು, ಪ್ರವಾಸಕ್ಕೆ. ಎರಡು, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಆಯ್ಕೆಗಳು ಬಸ್ಸು, ರೈಲು, ವಿಮಾನ, ದೋಣಿ. ಸರಿಯಾದ ಉತ್ತರ ಎರಡು, ರೈಲು. ಮೂರು, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಭಾವನೆಯು ಎದ್ದು ಕಾಣುತ್ತದೆ. ಆಯ್ಕೆಗಳು ಕ್ರೂರತೆ, ಶಾಂತತೆ, ವಿಧಾಯತೆ, ಗಂಭೀರತೆ. ಸರಿಯಾದ ಆಯ್ಕೆ ಎರಡು, ಶಾಂತತೆ. ಮುಖ್ಯ ಪ್ರಶ್ನೆ ಐದು, ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ಹಂಪಿ ಕಲ್ಲಿನ ರಥ. ಎರಡು, ಶ್ರವಣ ಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ. ಮೂರು, ವಿಜಯಪುರ ಗೋಲ್ ಗುಂಬಜ್. ನಾಲ್ಕು, ಬೆಂಗಳೂರು ವಿಧಾನಸೌಧ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ: ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಇದಕ್ಕೆ ಸರಿಹೊಂದುವ ಪ್ರಶ್ನೆ, ವಿಧಾನಸೌಧ ಯಾವ ಊರಿನಲ್ಲಿದೆ? ಒಂದು, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಇದಕ್ಕೆ ಸರಿಹೊಂದುವ ಪ್ರಶ್ನೆ ಈ ರೀತಿಯಾಗಿದೆ, ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು? ಎರಡು, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಸರಿಹೊಂದುವ ಪ್ರಶ್ನೆ, ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಮೂರು, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಇದಕ್ಕೆ ಸರಿಹೊಂದುವ ಪ್ರಶ್ನೆ ಈ ರೀತಿಯಾಗಿದೆ, ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ಮುಖ್ಯ ಪ್ರಶ್ನೆ ಎರಡು, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಒಂದು, ಪ್ರವಾಸ. ನಮ್ಮ ಶಾಲೆಯಲ್ಲಿ ಮೈಸೂರಿಗೆ ಪ್ರವಾಸ ಕರೆದುಕೊಂಡು ಹೋಗಿದ್ದರು. ಎರಡು, ಸಂಭಾಷಣೆ. ನಾನು ಸ್ನೇಹಿತರೊಂದಿಗೆ ಸಂಭಾಷಣೆ ಮಾಡುತ್ತೇನೆ. ಮೂರು, ಅದ್ಭುತ. ಹಂಪಿಯು ಒಂದು ಅದ್ಭುತವಾದ ಪ್ರವಾಸಿ ತಾಣ. ನಮಸ್ಕರಿಸು. ನಾನು ನಿತ್ಯ ದೇವರಿಗೆ ನಮಸ್ಕರಿಸುತ್ತೇನೆ. ಮುಖ್ಯ ಪ್ರಶ್ನೆ ಮೂರು, ಮಕ್ಕಳೇ ಇಲ್ಲಿ ಸ್ವೀಕೃತ ಪದಗಳ ರೂಪ ಗಮನಿಸಿ. ಪದಗಳು plate, clerk, luggage room, computer, rail, doctor, class, crew, photo, school, dress, conductor, platform, ticket counter, bag, police, engineer, driver. ಪ್ರಶ್ನೆ ನಾಲ್ಕು, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಕೇಳು, ಕೇಳಿಯಾನು ಕೇಳಿಯಾರು. ಅದೇ ರೀತಿ ಏಳು, ಏಳಿಯಾನು ಏಳಿಯಾರು. ಹೋಗು, ಹೋಗಿಯಾನು ಹೋಗಿಯಾರು. ಬೇಡು, ಬೇಡಿಯಾನು ಬೇಡಿಯಾರು. ಮಾಡು, ಮಾಡಿಯಾನು ಮಾಡಿಯಾರು.
ಮುಖ್ಯ ಪ್ರಶ್ನೆ ಐದು, ಮಾದರಿಯಂತೆ ಪದಬಳ್ಳಿ ರಚಿಸಿ. ಮಾದರಿ ಪದಬಳ್ಳಿ ಈ ರೀತಿಯಾಗಿದೆ. ಮರ, ಕೊನೆಯ ಅಕ್ಷರ ರ ಅಕ್ಷರದಿಂದ ರಸ, ಸ ಅಕ್ಷರದಿಂದ ಸರ, ರ ಅಕ್ಷರದಿಂದ ರಥ ಎಂಬ ಪದಬಳ್ಳಿಯನ್ನು ರಚಿಸಲಾಗಿದೆ. ಅದೇ ರೀತಿ ಮಕ್ಕಳೇ, ನೀವು ಪದಬಳ್ಳಿಯನ್ನು ರಚಿಸಿ. ಜನಕ, ಕನಕ, ಕಳಶ, ಸರತಿ. ವನಜ, ಜಲಜ, ಜನಕ, ಕಮಲ. ಭವನ, ನಯನ, ನಮನ, ನಗರ. ಬಳಕೆ ಚಟುವಟಿಕೆ. ಪ್ರಶ್ನೆ ಒಂದು, ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಂಗಳೂರು, ಶೃಂಗೇರಿ, ಹೊರನಾಡು, ಮಡಿಕೇರಿ, ಆಗುಂಬೆ, ಮುರುಡೇಶ್ವರ, ಶ್ರವಣಬೆಳಗೊಳ, ಮೈಸೂರು ಇವು ನಾವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳು. ಪ್ರಶ್ನೆ ಎರಡು, ಮಕ್ಕಳೇ, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸಿಕೊಳ್ಳಿ. ಮೂರು, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆದಿರಬಹುದಾದ ಸಂಭಾಷಣೆಯನ್ನು ಊಹಿಸಿ ಬರೆಯಿರಿ. ಚಿತ್ರ ಈ ರೀತಿಯಾಗಿದೆ. ವೈದ್ಯ, ನಿನಗೆ ಏನು ತೊಂದರೆ ಆಗಿದೆ? ರೋಗಿ, ವಿಪರೀತ ಜ್ವರ, ಕೆಮ್ಮು, ನೆಗಡಿ ಬಂದಿದೆ. ವೈದ್ಯ, ಎಷ್ಟು ದಿನಗಳಿಂದ? ರೋಗಿ, ಮೂರು ನಾಲ್ಕು ದಿನಗಳಿಂದ ಸರ್. ವೈದ್ಯ, ಹಾಗಾದರೆ ಇಂಜೆಕ್ಷನ್ ಮಾತ್ರೆ ಕೊಡುತ್ತೇನೆ. ರೋಗಿ, ಸರಿ ಡಾಕ್ಟರ್ ಕೊಡಿ. ವೈದ್ಯ, ನೀವು ಕಾಯಿಸಿ ಆರಿಸಿದ ನೀರು ಹಾಗೂ ಪೌಷ್ಟಿಕ ಆಹಾರ ಸೇವಿಸಿ. ರೋಗಿ, ಧನ್ಯವಾದಗಳು ಸರ್. ಚಿತ್ರ ಎರಡು ಗಮನಿಸಿ ಮಕ್ಕಳೇ. Conductor, ticket ticket ticket. ಪ್ರಯಾಣಿಕ, ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಎಲ್ಲಿಂದ ಎಲ್ಲಿಗೆ? ಪ್ರಯಾಣಿಕ, ಬೆಂಗಳೂರಿಂದ ಮೈಸೂರಿಗೆ. ಕಂಡಕ್ಟರ್, ನೂರ ಐವತ್ತು ರು ಕೊಡಿ. ಪ್ರಯಾಣಿಕ, ತೆಗೆದುಕೊಳ್ಳಿ, ಟಿಕೆಟ್ ಕೊಡಿ. ಪ್ರಶ್ನೆ ನಾಲ್ಕು, ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಗಮನಿಸಿ ಮಕ್ಕಳೇ, ಗೆರೆ ಎಳೆದು ಹೊಂದಿಸಲಾಗಿದೆ. ಒಂದು, ಶಿಕ್ಷಕ, ಈ ಪಾಠವನ್ನು ಓದಿಕೊಂಡು ಬನ್ನಿ. ಎರಡು, ದರ್ಜಿ ಅಂದರೆ ಟೈಲರ್, ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ಮೂರು, ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ನಾಲ್ಕು, ವೈದ್ಯೆ, ನಿನಗೆ ಎಷ್ಟು ದಿನಗಳಿಂದ ಜ್ವರವಿದೆ? ಐದು, ಹೂವಾಡಗಿತ್ತಿ, ಮಾರಿಗೆ ಹತ್ತು ರೂಪಾಯಿ ಎಂಬ ಮಾತುಗಳನ್ನು ಹೇಳಿರುತ್ತಾರೆ. ಪ್ರಶ್ನೆ ಐದು, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ, ಇದರಲ್ಲಿ ಹಾಡು, ಪದ, ಹೆಸರು ಇತ್ಯಾದಿಗಳನ್ನು ಸೇರಿಸಿಕೊಂಡು ಆಟ ಆಡಿ ಮಕ್ಕಳೇ.